ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ಇಂದು srikanteshwara rathotsava ಸಂಭ್ರಮ. ನಾಡಿನ ವಿವಿಧ ಮೂಲೆಗಳಿಂದ ಜನಸಾಗರವೇ ಇಲ್ಲಿ ಹರಿದು ಬಂದಿದೆ. ಈ ದೊಡ್ಡ ಜಾತ್ರೆಯ ಸಂಭ್ರಮವನ್ನು ಕಣ್ತುಂಬಿಕೊಳ್ಳೋಣ ಬನ್ನಿ.
ಅಪಾರ ಭಕ್ತರ ಮುಗಿಲು ಮುಟ್ಟಿದ ಜಯಘೋಷಗಳೊಂದಿಗೆ ಶ್ರೀಕಂಠೇಶ್ವರ ಸ್ವಾಮಿ ಗೌತಮ ಪಂಚ ಮಹಾರಥೋತ್ಸವ ಶುಕ್ರವಾರ ಬೆಳಿಗ್ಗೆ 6:30ಕ್ಕೆ ಅದ್ಧೂರಿಯಾಗಿ ನೆರವೇರಿತು. ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯದ ರಥ ಬೀದಿಯಲ್ಲಿ ಜಮಾಯಿಸಿದ್ದ ಸಾವಿರಾರು ಭಕ್ತರು ಹೆಬ್ಬಾವಿನ ಗಾತ್ರದ ರಥದ ಮಿಣಿಯನ್ನ ಎಳೆದು ಹರಕೆ ತೀರಿಸಿದರು.
ಸಾಲನ್ನು ಕಟ್ಟು ಹೆಂಗೆ ಹೋಗುತ್ತದೆ ಹಂಗೆ ನಂಜನಗೂಡಿನ ದೊಡ್ಡ ಜಾತ್ರೆಗೆ ಜನ ಸಾಗರವೇ ಹರಿದು ಬರುತ್ತದೆ. ಈ ಜಾಗರದಲ್ಲಿ ಬಂದಿರೋ ಭಕ್ತಾದಿಗಳಿಗೆ ನಮ್ಮ ಆಡಳಿತ ಮಂಡಳಿಯಿಂದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಭಕ್ತಾದಿಗಳಿಗೆ ಎಲ್ಲ ಪ್ರಸಾದಗಳನ್ನು ನೀಡಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಈ Nanjangudu ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾದ ದೊಡ್ಡ ಜಾತ್ರೆಯಲ್ಲಿ ಲಕ್ಷೋಪಲಕ್ಷ ಜನ ಸಾಗರದಿಂದ ಹರಿದು ಬರುತ್ತದೆ.
ಬಂದಾನಪ್ಪ ಬಂದಾನೋ ನಂಜುಂಡಪ್ಪ ಬಂದಾನೋ ಎನ್ನುತ್ತಾ ದೊಡ್ಡ ರಥವನ್ನ ಎಳಿತಾ ಇದ್ರೆ ಭಕ್ತ ಸಾಗರ ರಥಕ್ಕೆ ಹಣ್ಣು ಜವನ ಎಸೆದು ನಮಿಸ್ತು. ಶ್ರೀಕಂಠೇಶ್ವರ ಸ್ವಾಮಿಯ 110 ಟನ್ ತೂಕ ಹಾಗೂ 90 ಅಡಿ ಎತ್ತರದ ಗೌತಮ ರಥ, ಪಾರ್ವತಿಯಮ್ಮನವರ ಗಣೇಶ, ಸುಬ್ರಹ್ಮಣ್ಯ ಹಾಗೂ ಚಂಡಿಕೇಶ್ವರ ಸ್ವಾಮಿ ಸೇರಿದಂತೆ 5 ರಥಗಳು 1.5 ಕಿಲೋಮೀಟರ್ ಉದ್ದದ ರಥಬೀದಿಯಲ್ಲಿ ಸಾಗಿದ್ವು. 5 ರಥಗಳನ್ನು ವಿವಿಧ ಬಣ್ಣದ ವಸ್ತ್ರ, ಬಾವುಟಗಳಿಂದ ಸಿಂಗರಿಸಿ ಸಜ್ಜುಗೊಳಿಸಲಾಗಿತ್ತು. ದೊಡ್ಡ ರಥವನ್ನ ಎಳೆಯೋದಕ್ಕೆ ಮಂಗಳೂರಿನಿಂದ 100 ಮೀಟರ್ ಉದ್ದದ ಬೃಹತ್ ಗಾತ್ರದ ಹೊಸ ಹಗ್ಗವನ್ನ ತರಿಸಿದ್ದು ಈ ಬಾರಿಯ ವಿಶೇಷ. ಇನ್ನು ಪುನೀತ್ ರಾಜ್ಕುಮಾರ್ ಬಾವುಟದ ಜೊತೆಗೆ ಈ ಬಾರಿ ಆರ್ಸಿಬಿ ತಂಡದ ಬಾವುಟ ಹಾರಾಡಿದ್ದು ವಿಶೇಷವಾಗಿತ್ತು. ನಂಜುಂಡಪ್ಪ ನಂಜುಂಡಪ್ಪ ಒಂದು ಕಪ್ ಸಿಕ್ತಪ್ಪ, ಇನ್ನೊಂದು ಕಪ್ ಕೊಡ್ಸಪ್ಪ ಅಂತ ಬಾವುಟ ಬೀಸ್ತಾ ಇದ್ದ ಯುವಕರು ಕೂಗಿದ್ರು. ಹಣ್ಣು ಜವನದಲ್ಲಿ ಆರ್ಸಿಬಿಗೆ ಜೈವಾಗ್ಲಿ ಅಂತ ಬರೆದು ರಥಕ್ಕೆ ಎಸೆಯುವ ದೃಶ್ಯ ಕಂಡುಬಂತು.
ಈ ಸಲ ತುಂಬ ಜನ RCBದು ಫ್ಲಾಗ್ ಎಲ್ಲ ಇದು ಮಾಡ್ತಾ ಇದ್ದಾರೆ. ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ.